ಹಾಗಾದ್ರೆ ಈ ತಹಸೀಲ್ದಾರಿಗೆ ಒಂದು ಇದು ತಾಲೂಕಲ್ಲಿರೋ ಜವಾಬ್ದಾರಿ ಅಂತ ಹೇಳಿದ್ರೆ ಇದು ಹಿಂಗೆ ಸ್ವಿಚ್ ಆಫ್ ಮಾಡ್ಕೊಳ್ಳೋದು, ಸ್ವಿಚ್ ಆಫ್ ಹತ್ಕೊಳ್ಳಿ ಬಿಟ್ಟು ಬಿಡೋದು ಅಲ್ಲಿಗೆ, ಏನಾರು ಆಗಲಿ ಬಿದ್ದೋಗ್ಲಿ ಎದ್ದೋಗ್ಲಿ ಬಿಟ್ಟು ಬಿಡೋದು ಅಷ್ಟೇ. ಇದಕ್ಕೆ ನೇರ ಹೊಣೆಯಾಗಿ ಏನಾರು ಅಪಾಯ ಹಾನಿ ಆದರೆ ಇದಕ್ಕೆ ನೇರ ಹೊಣೆಯಾಗಿ ಹಳ್ಳಿ ಗಣೇಶ ಆಗಿರ್ತಾರೆ.
ಇದು ಹಾನಿಗೊಳಿಸಿರೋಂಥ ಜಾಗ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಗಂಜಿ ಕೇಂದ್ರ ಅದೇ ಅಂತೇಳಿ ಸ್ವಂತ ಮನೆ ಬಿಟ್ಕೊಂಡು ಯಾರು ಗಂಜಿ ಕೇಂದ್ರ ಹೋಗಿ ಕೂತ್ಕೊಂಡ್ರೆ ಆಗತ್ತೆ.
ಗಂಜಿ ಕೇಂದ್ರಕ್ಕೆ ಹೋಗ್ತಾರೆ,
ಈಗ ಆಗಿರೋದಕ್ಕೂ ಒಂದು ಪರಿಹಾರ ಕೊಡಬೇಕು.
ರಾಜೇಗೌಡ್ರೆ, ಆ ಮನೆಯ ಮಾಲೀಕರಿಗೆ, ಆ ಮನೆಯ ಕೂಲಿ ಕಾರ್ಮಿಕರಿಗೆ ಏನು ನ್ಯಾಯ ಕೊಡ್ತೀರಿ ಈಗ?
ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ನಿನ್ನೆ ಬಂದಿದ್ದ ಉಸ್ತುವಾರಿ ಸಚಿವರು ಸಹಿತ ನಮ್ಮ ಕಾರ್ ಅಡ್ಡ ಹಾಕಿದ್ರು ನಿಲ್ಲಿಸಿಲ್ಲ.
ಇಷ್ಟು ವರ್ಷ 20 ವರ್ಷ ಆಯಿತು ಮನೆಗೆ ಬಂದು, ಇಷ್ಟು ತನಕನೂ ಏನೂ ಸಮಸ್ಯೆ ಆಗಿರಲಿಲ್ಲ. ಈ ಗುಡ್ಡ ನೀವು ನೋಡ್ತಿರ್ಬೋದು, ಏನೂ ಸಮಸ್ಯೆಗಳು ಆಗಿರಲಿಲ್ಲ. ಇದೇ ಈಗ ಈ ಜಾಗದ ಓನರ್ ಅಂತ ಹೇಳ್ಕೊಂಡು ಗಣೇಶ್, ಹಳ್ಳಿ ಟ್ರೇಡರ್ಸ್ ಗಣೇಶ್ ಅಂತ ಹೇಳಿ ಬಂದುಬಿಟ್ಟು ಮಣ್ಣು ತೆಗ್ದಿದ್ದಾರೆ. ಈಗ ಯಾವಾಗ 29ಕ್ಕೆ ನಾವು ಅರ್ಜಿ ಕೊಟ್ಟಿದ್ದೀವಿ ಅಂದರೆ ಒಂದು 2 ದಿವಸ ಮುಂಚೆನೇ ತೆಗ್ದಿದ್ದಾರೆ. ಈಗ ನೀವು ಲೆಟ್ರ್ ಎಲ್ಲ ಕೊಟ್ಟಿದ್ದೀವಿ ಆಲ್ರೆಡಿ ತಹಸೀಲ್ದಾರಿಗೆ. ತೆಗೆದು ನಾವು 29ಕ್ಕೆ ಲೆಟ್ರ್ ಕೊಟ್ಟ ಮೇಲೆ ಅವನ್ನ ನಿಲ್ಲಿಸಿದ್ದಾರೆ. ಕೆಲಸ ತೆಗೆದ ಸಂಪೂರ್ಣವಾಗಿ ಮೇಲ್ ತಗೊಂಡು ತೆಗೆದಿದ್ದಾರೆ. ಅವರ ಜಾಗ ಸುತ್ತಳತೆಯನ್ನು ಬಿಟ್ಟು ಅದ್ರ ಅಪಾಯ ಮೀರಿನೂ ತೆಗೆದಿದ್ದಾರೆ. ಸಾಧಾರಣ ಅದರಲ್ಲಿ 13ರಿಂದ 14 ಮನೆಗಳಿದ್ದಾವೆ. ಅದಕ್ಕೆ ಎಲ್ಲದಕ್ಕೂ ಸಮಸ್ಯೆ ಪರಿಹಾರ ಆಗಿದೆ. ಸಮಸ್ಯೆಗಳು ಅಂದರೆ ಅದು ನೋಡಿ, 2 ಮನೆಗಳು ಕಾಣ್ತಿದ್ದಾವೆ. 2 ಮನೆಯೂ ಬಿಟ್ಟು ಬಾಡಿಗೆ ಮನೆಯಲ್ಲಿ ತಿಂಗಳಿನಂತ 5,000ಕ್ಕೆ ಬಾಡಿಗೆ ಮನೆಗೆ ಸೇರ್ಕೊಂಡಿದ್ದಾರೆ. ಈಗ ಹಾಗೆ ತಹಸೀಲ್ದಾರರು ಎಲ್ಲ ನಿನ್ನೆ 4 ಸಲ ಆಯಿತು, ನಿನ್ನೆಗೆ ಬಂದು 4 ಸಲ ಆಯಿತು. ಇಷ್ಟು ದಿವಸನೂ ಬರ್ತಾಯಿದ್ರು, ನಿನ್ನೆನೂ ಬಂದಿದ್ದಾರೆ. ನಿನ್ನೆ ಬಂದಿದ್ದ ಉದ್ದೇಶ ಏನಂತ ಹೇಳಿದ್ರೆ, ಉಸ್ತುವಾರಿ ಸಚಿವರು ನಿನ್ನೆ ಬಂದಿದ್ದರು. ಈ ಬಂದು ವಿಸಿಟಿಗೆ ಇಲ್ಲಿ ಬರ್ತಾರೆ ಅಂತೇಳಿ ನಾವು ಅಡ್ಡ ಹಾಕಿದ್ವಿ. ಅಡ್ಡ ಹಾಕಿದ್ರು ಅವ್ರು ನಿಲ್ಲಿಸಲಿಲ್ಲ. ಯಾವ ಒಂದು ಕಾರು ನಿಲ್ಲಿಸಿಲ್ಲ, ಯಾವ ವಾಹನವೂ ನಿಲ್ಲಿಸಿಲ್ಲ ಅವರು. ಅದಕ್ಕೆ ಆ ಒಂದು ಇದರಿಂದ ಇವತ್ತು ಪೇಪರಲ್ಲೂ ಸಹಿತ ಕೊಟ್ಟಿದ್ದಾರೆ. ಇದು ಭೇಟಿ ನೀಡಿದ್ದೀವಿ ಹಾಗೆ ಈಗ ಅಂತೇಳಿ ಕೊಟ್ಟಿದ್ದಾರೆ. ಪೇಪರಲ್ಲಿ ಗಂಜಿ ಕೇಂದ್ರ ಕಳಿಸಿದ್ದೀವಿ ಅಂತಲೂ ಕೊಟ್ಟಿದ್ದಾರೆ. ಇದರಿಂದ ಅವರು ನಿಲ್ಲಿಸಿಲ್ಲ ಅಂತ ಒಂದು ಕಾರಣಕ್ಕೋಸ್ಕರ ಒಂದು ಅರ್ಧ ಗಂಟೆ ಬಿಟ್ಟು ತಹಸೀಲ್ದಾರು ಪೊಲೀಸರು ಇಬ್ಬರು ಬಂದು ಮತ್ತೆ ಒಂದು ವಿಸಿಟ್ ಮಾಡಿ ಒಂದು ಫೋಟೋ ತಗೊಂಡೋಗಿ ಇವತ್ತು ಪೇಪರಲ್ಲಿ ಹಾಕಿದ್ದಾರೆ. ಇಷ್ಟೇ ವಿಷಯ ಆಗಿರೋದು. ಅದಕ್ಕೆ ನಮಗೊಂದು ಪರಿಹಾರ ಕೊಡಬೇಕು. ಯಾವುದೇ ಥರ ದಾಖಲಾತಿ ಇಲ್ಲದೆ ಅವ್ರು ಮಣ್ಣು ತೆಗೆದಿದ್ದಾರೆ. ಯಾವ್ದಾದ್ರು ದಾಖಲಾತಿ ಇದ್ದು ನಾವು ಹಿಂಗೆ ತೆಗಿತಾ ಇದ್ದೀವಿ ಅಂತ ಒಂದು ಪರ್ಮಿಷನ್ ನಮ್ಮ ಹತ್ರ ತಗೊಂಡಿದ್ರೆ, ಅಥವಾ ನಮ್ಮ ಹತ್ರ ನಮ್ಗೆ ತೋರಿಸಿ, ಅಣ್ಣ ನಾನು ಹಿಂಗೆ ನಮ್ಮ ರೆಕಾರ್ಡ್ ಉಂಟು, ನಮ್ಗೆ ಪರ್ಮಿಷನ್ ತೊಗೊಂಡಿದ್ದೀನಿ ಅಂತ ಹಿಂಗೆ ತೋರಿಸಿ ಎಲ್ಲ ಮಣ್ಣು ತೆಗೆದಿದ್ರೆ ಸರಿ, ನಾವು ಒಪ್ತಿದ್ವಿ, ತೆಗಿ ನಿಮ್ಮ ಜಾಗ ಇದೆ, ನಮ್ಗೆ ಪರ್ಮಿಷನ್ ತೊಗೊಬಂದಿದ್ರೆ ಅಂತೇಳಿ ನಾವು ತಹಸೀಲ್ದಾರ್ ಹತ್ರ ಹೋಗ್ತಿದ್ವಿ. ಯಾವುದೇ ತರಹದ ಅವರು ಪರ್ಮಿಷನ್ ತಗೊಳ್ಳದೆ ಮಣ್ಣು ತೆಗೆದಿದ್ದಾರೆ. ಇವತ್ತಿಗೆ 7 ತಿಂಗಳಾಯಿತು, ಯಾವುದೇ ತರಹದ ಒಂದು ಪರಿಹಾರನೂ ಆಗಿಲ್ಲ, ಏನೂ ಆಗಿಲ್ಲ. ಗಂಜಿ ಕೇಂದ್ರಕ್ಕೆ ಹೋಗಿ ಅಂತೇಳಿ ಒಂದು ತಹಸೀಲ್ದಾರ್ ಬಂದು ಹೇಳಿ ಹೋಗ್ತಾರೆ ಬಿಟ್ಟರೆ ಮತ್ತೇನು ಇದರಲ್ಲಿಲ್ಲ. ನಾವು ಹಳ್ಳಿ ಟ್ರೇಡರ್ಸ್ ಗಣೇಶರನ್ನು ಕರೆಸಿ ನಮ್ಮ ಗ್ರಾಮಸ್ಥರ ಮುಖಾಂತರದಲ್ಲೇ ಒಂದು ಮಾತಾಡಿ ಅಂತ ನಾವು ಹೇಳ್ತಾ ಇದ್ದೀವಿ ಅವ್ರಿಗೆ. ಆಗ ಅವ್ರು ಏನು ಹೇಳ್ತಾ ಇದ್ದಾರೆ, ನಾವು ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ಕೊತ ಇದ್ದಾರೆ ಅಂತೇಳಿ ನಮ್ಮ ಹತ್ರ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ತಹಸೀಲ್ದಾರಿಗೆ ಒಂದು ಇದು ತಾಲೂಕಲ್ಲಿರೋ ಜವಾಬ್ದಾರಿ ಅಂತ ಹೇಳಿದ್ರೆ ಇದು ಹಿಂಗೆ ಸ್ವಿಚ್ ಆಫ್ ಮಾಡ್ಕೊಳ್ಳೋದು, ಸ್ವಿಚ್ ಆಫ್ ಹತ್ಕೊಳ್ಳಿ ಬಿಟ್ಟು ಬಿಡೋದು, ಅಲ್ಲಿಗೆ ಏನಾರಾಗಲಿ ಬಿದ್ದೋಗ್ಲಿ ಎದ್ದೋಗ್ಲಿ ಬಿಟ್ಟು ಬಿಡೋದು ಅಷ್ಟೇ. ಈಗ ಅವ್ರಿಗೆ ಇರೋ ಪವರಿಗೆ ಪೊಲೀಸವ್ರನ್ನ ನೋಟಿಸ್ ಕೊಟ್ಟು ಅವ್ರನ್ನ ಕರೆಸಿ ಗ್ರಾಮಸ್ಥರ ಮುಖಾಂತರ ಏನು ಪರಿಹಾರ ಕೊಡಿಸ್ಬೋದು ಅನ್ನೋದನ್ನು ಮಾತಾಡ್ಬೋದಿತ್ತು. ಅವ್ರು ಅದನ್ನು ಮಾತಾಡ್ತಾ ಇಲ್ಲ. ಒಟ್ಟಿನಲ್ಲಿ ನಮ್ಗೆ ಹಿಂಗೆ ಒಂದು ಭರವಸೆ ಕೊಡ್ತಾ ಇದ್ದಾರೆ, ಈ ಮಳೆಗಾಲ ಕಳೆದ ಕೂಡಲೇ ಏನಾರು ಒಂದು ಪರಿಹಾರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆ ಪರಿಹಾರಕ್ಕೆ ಏನಂತ ನೋಡಬೇಕು. ಒಟ್ಟಿನಲ್ಲಿ ವಾಲ್ ಅಂತೂ ಮಾಡ್ಲಿಕ್ಕೆ ಸಾಧ್ಯವಿಲ್ಲ ಅವರಿಗೆ. ಈಗ ಕಾಣ್ತಿರ್ಬೋದು ಈ ಚರಂಡಿ ಸುತ್ತಲೂ ಅಷ್ಟೇ ವಾಲ್, ಅಲ್ಲಿ ಒಂದು ವಾಲ್ ಇದೆ, ಆ ಸುತ್ತಲೂ ಅದೇ ವಾಲ್ ಮಾಡ್ಕೊಡ್ತೀನಿ ಅಂತ ಹೈವೇರು ಹೇಳಿದರು. ಆ ಇವನು ಸ್ವತಃ ಜಾಗ ಒಂದೇ ಅಂತೇಳಿ ನನ್ನ ರೆಕಾರ್ಡ್ ಇದೆ ಅಂತೇಳಿ ಸುಳ್ಳು ಪಳ್ಳ ನಮಗೆ ಹೇಳಿಬಿಟ್ಟು ವಾಲ್ ಮಾಡೋದು ನಿಲ್ಲಿಸ್ಬಿಟ್ಟಿದ್ದಾರೆ. ಈಗ ಇದಕ್ಕೊಂದು ಪರಿಹಾರವಾಗಿ ತಹಸೀಲ್ದಾರರು ನೆಕ್ಸ್ಟು ಈಗ ತಹಸೀಲ್ದಾರ್ಗೆ ಏನಾದ್ರು ಗಮನಕ್ಕೆ ತಂದಿಲ್ಲ ಅಂದ್ರೆ ನಾವು DCಗೂ ಒಂದು ಅರ್ಜಿ ಬರಿತೀವಿ, ಎಲ್ಲ ಬರಿತೀವಿ. ಇದ್ರ ಮುಖಾಂತರ ಸಾರ್ವಜನಿಕರು ಹೋಗಿ ಇಲ್ಲಿ ಕೂರ್ತೀವಿ, ಇಲ್ಲಿ ತಹಸೀಲ್ದಾರ್ ಆಫೀಸಲ್ಲಿ ಕೂರ್ತೀವಿ. ಇದಕ್ಕೆ ನೇರ ಹೊಣೆಯಾಗಿ ಏನಾದ್ರು ಅಪಾಯ ಹಾನಿ ಆದರೆ ಇದಕ್ಕೆ ನೇರ ಹೊಣೆಯಾಗಿ ಹಳ್ಳಿಟೇಡ ಗಣೇಶ ಆಗಿರ್ತಾರೆ. ಹಳ್ಳಿಟೇಡ ಗಣೇಶ ನೇರ ಒಪ್ಪ, ಯಾಕಂದರೆ ಒಂದು ಇದಿಲ್ಲದೆ ತಗೊಂಡಿದ್ದಾರೆ, ಹಾಗಾಗಿ ಅಷ್ಟೇ ಹೇಳು.
ಇಲ್ಲಿ ನಮ್ಮ ಬೋಳಗುಡ್ಡೆ ಏರಿಯಾದಲ್ಲಿ ತುಂಬ ಮಣ್ಣು ಜರಿದು ದುರ್ಗಾ ಹಾರ್ಡ್ವೇರ್ ಎದುರುಗಡೆ ಗಣೇಶವರ ಸೈಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ಅದು ಏನಿದೆಯೋ ನಮ್ಗೆ ಕರೆಕ್ಟಾಗಿ ಗೊತ್ತಿಲ್ಲ, ಅದು ನಮ್ಗೆ ಬೇಕಾಗಿಯೂ ಇಲ್ಲ. ಅಲ್ಲಿ ಧರೆ ಜರಿದಿರೋದ್ರಿಂದ ಮೇಲ್ಗಡೆ ಮನೆಗಳು ತುಂಬ ಅಪಾಯದಲ್ಲಿದ್ದಾವೆ. ಈಗ ರೋಡು ಕಾಂಕ್ರೀಟ್ ರೋಡಾಗಿ 15 ವರ್ಷ ಆಯಿತು. ಆ ಕಾಂಕ್ರೀಟ್ ರೋಡ್ ಈಗ ಮೊನ್ನೆ ಸಿಗದಿದೆ, ಆ ಮಣ್ಣಿನ ಕೊರತೆಗೆ ಸಿಗದೋಗಿದೆ. ಇನ್ನು ಮುಂದೆ ಅಲ್ಲಿಂದ ಮುಂದೆ ಹೋಗೋರು ಆ ರೋಡ್ ಏನಾದರೂ ಕಟ್ಟಾಯ್ತು ಅಂದರೆ ಮುಂದೆ ಹೋಗೋ ಜನಗಳಿಗೆ ನಡ್ಕೊಂಡು ಹೋಗ್ಲಿಕ್ಕೂ ದಾರಿ ಇಲ್ಲ ಆಗಿದೆ. ಅದನ್ನು ಪರಿಹರಿಸಿ ಏನಿಂತ ಅದಕ್ಕೆ ತಹಸೀಲ್ದಾರ್ ಆದವರು ಉತ್ತರ ಕೊಡಬೇಕಂತ ಕೇಳ್ಕೊತೀನಿ.
ಎಲ್ಲ ಕಡೆನೂ ಜರ್ಕೊಂಡು ಹೋಗ್ತಿದೆ. ನಮಗೆ ವಾಸ ಮಾಡೋದು ಹೇಗಂತಾನೆ ಗೊತ್ತಾಗ್ತಾ ಇಲ್ಲ. ಬಂದು ನೀವು ಎಲ್ಲ ನೋಡಿ ಏನಾರು ನಮಗೆ ಸಹಕಾರ ಮಾಡಿ ಅಂತ ಕೇಳ್ಕೊಳ್ತೀವಿ ಅಷ್ಟೇ. ಮತ್ತು ಇನ್ನೆಂತ ಅಂತ ಹೇಳೋದು ನಾವು.
ಮನೆ ಕೆಳಗೆ ಬರಲಿಕ್ಕಾಗಿದೆ ಮನೆ.
ಮನೆ ಕೆಳಗೆ ಬರೋಕ್ಕಾಗಿದೆ ಎಲ್ಲ.
ನೋಡಿ ಅಲ್ಲಿ ಬಾತ್ರೂಮ್, ನೋಡಿ ಅಲ್ಲಿ ಬಾತ್ರೂಮ್ ಗೋಡೆ.
ಅದೇ ಎಲ್ಲರೂ ನೋಡಿದಾರಲ್ಲ, ಎಲ್ಲ ನೋಡ್ತಾ ಇದ್ದೀರಿ. ನಮ್ಗೆ ಏನಾರು ಸಹಕಾರ ಮಾಡಿ ಅನ್ನೋದಷ್ಟೇ.
ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ ಈ ಸಮಸ್ಯೆನ?
ಓ, ನಾವು ಎಲ್ಲ ತಾಲೂಕು ಆಫೀಸಿಗೆಲ್ಲ ಹೋಗಿ ಎಲ್ಲ ಕೊಟ್ಟಿದ್ದೀವಿ, ಅರ್ಜಿ ಕೊಟ್ಟು ಎಲ್ಲ ಇದು ಮಾಡಿ ಎಲ್ಲ ಇದು ಮಾಡಿದ್ದೀವಿ.
2-3 ಸತಿ ಕೊಟ್ಟಿದ್ದೀವಿ, ಅರ್ಜಿ ಕೊಟ್ಟಿದ್ದೀವಿ. ನಾನು ಬೋಳಗುಡ್ಡೆ ವಾಸಿಯಾಗಿದ್ದೀನಿ. ನಮ್ಮ ಏರಿಯಾದಲ್ಲಿ ಧರೆ ಜರಿತಿದೆ. ಆಮೇಲೆ ತಹಶೀಲ್ದಾರವರು ಬಂದು ನೋಡಿದ್ದಾರೆ. ನೋಡಿದ್ರು ಸಹ ಅದಕ್ಕೆ ಸೂಕ್ತ ಕ್ರಮ ಕೊಡಲಿಲ್ಲ. ಅವರನ್ನು ಕರೆಸಿ ಕೇಳಿ ಅಂತ ಹೇಳಿದರೆ ಅದಕ್ಕೂ ಸಹ ಕೇಳ್ತಿಲ್ಲ ಅವರು. ಮುಂದಿನ ದಿನಗಳಲ್ಲಿ ಅದು ಭಾರಿ ಅನಾಹುತ ಆಗೋ ಸಂಭವ ಇದೆ. ಮನೆಯೆಲ್ಲ ಕೆಳಗೆ ಬರೋ ಚಾನ್ಸಸ್ ಇದೆ. ಆದ್ದರಿಂದ ರೋಡು ಸಹ ಎರಡು ಭಾಗ ಆಗಿದೆ ಮೇಲುಗಡೆ. ಆ ರೋಡ್ ಕೆಳಗೆ ಬಂದ ಮೇಲೆ 10-15 ಮನೆಗಳಿಗೆ ಹೋಗಲಿಕ್ಕೆ ದಾರಿ ಇಲ್ಲ. ಅದಕ್ಕೆ ತಹಶೀಲ್ದಾರರು ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ನಾವು ಕೇಳ್ಕೊಳ್ತಿದ್ದೀವಿ.
ಇಲ್ಲಿ ಗುಡ್ಡ ಜರಿತದ ಸಮಸ್ಯೆ ಆಗಿರುವಂಥದ್ದು ಒಂದು ಹೈವೇ ಕೆಲಸ ಆಗಬೇಕಾದ್ರೆ ಸುಮಾರು ಸಲ ಇದಕ್ಕೆ ವಾಲ್ ಆಗಬೇಕು ಅನ್ನುವಂಥ ಅಹವಾಲನ್ನು ಹೈವೇ ಅಧಿಕಾರಿಗಳಿಗೂ ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಏನು ಕ್ರಮ ತಗೊಳ್ಳಿಲ್ಲ. ಅದು ಯಾವುದೋ ಒಂದು ರೀತಿಯಲ್ಲಿ ಸಾಧಾರಣ ರೀತಿಯಲ್ಲಿ ಇತ್ತು. ಅದು ಈ ಹಳ್ಳಿ ಟ್ರೇಡರ್ಸ್ ಗಣೇಶ್ ಅನ್ನುವರು ಇಲ್ಲಿ ಮಣ್ಣು ತೆಗೆಯೋದು ಕೆಲಸ ಯಾವಾಗ ಪ್ರಾರಂಭ ಮಾಡಿದರು, ಆವಾಗ ಈ ಮಣ್ಣು ಕುಸಿತ ಜಾಸ್ತಿ ಆರಂಭ ಆಗಿದೆ. ಅದು ಮಳೆಗಾಲದಲ್ಲಿ ಈ ರೀತಿಯ ಸಮಸ್ಯೆ ಆಗುತ್ತೆ ಅಂತ ಗೊತ್ತಿದ್ದು ಎಲ್ಲರೂ ಅವರಿಗೆ ಈ ಕೆಲಸ ಮಾಡಬೇಡಿ, ನಿಲ್ಲಿಸಿ ಅಂತ ಹೇಳಿದ ಮೇಲೂ ಅವರು ಯಾವುದೇ ರೀತಿಯಲ್ಲಿ ನಿಲ್ಲಿಸಿರಲಿಲ್ಲ. ನನಗೆ ಸುಮಾರು 4 ಗಂಟೆಯಷ್ಟೊತ್ತಿಗೆ ಈ ವಿಷಯ ಗೊತ್ತಾಗಿ ನಾನು ಬಂದು ಕೆಲಸ ನಿಲ್ಲಿಸಿದ್ದೀನಿ ಅವತ್ತೇ. ಆಮೇಲೆ ಅದರ ನಂತರದಲ್ಲಿ ತಾಲೂಕು ದಂಡಾಧಿಕಾರಿಗಳಿಗೂ ನಾವು ಮನವಿ ಸಲ್ಲಿಸಿದ್ದೀವಿ, ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕು ಅಂತ ಹೇಳಿದೆ. ಆದರೆ ಇಲ್ಲಿವರೆಗೂ ಯಾವ ರೀತಿಯ ಸ್ಪಂದನೆಯೂ ಸಿಗಲಿಲ್ಲ. ನಿನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಭೇಟಿ ನೀಡಿದಾಗಲೂ ಸತೆ ಅವರನ್ನು ಒಂದು ಸೌಜನ್ಯಕ್ಕಾದರೂ ಇಲ್ಲಿ ಕರ್ಕೊಂಡು ಬಂದು ತೋರಿಸುವಂಥ ಕೆಲಸ ನಡೆದಿಲ್ಲ. ಆದ್ದರಿಂದ ಇಡೀ ಏನಾದರೂ ಇಲ್ಲಿ ಅನಾಹುತ ಸಂಭವಿಸಿ ಯಾವುದೇ ರೀತಿಯ ಪ್ರಾಣಹಾನಿ ಅಥವಾ ಯಾವುದೇ ರೀತಿಯ ಒಂದು ಆಸ್ತಿಪಾಸ್ತಿ ನಷ್ಟ ಆದರೆ ತಾಲೂಕು ದಂಡಾಧಿಕಾರಿಗಳೇ ನೇರವಾಗಿ ಹೊಣೆ ಆಗ್ತಾರೆ. ಅವರು ಇದನ್ನು ಗಂಭೀರವಾಗಿ ಪರಿಗಣಿಸಿ ಇದಕ್ಕೆ ಸೂಕ್ತವಾದಂಥ ಪರಿಹಾರನ ಕೊಡಬೇಕು ಮತ್ತು ತಕ್ಷಣ ಅದು ಏನು ವ್ಯವಸ್ಥೆ ಬೇಕು ಅದನ್ನು ಅವ್ರು ಮಾಡಬೇಕು ಅಂತೇಳಿ ಇಲ್ಲಿ ಎಲ್ಲ ನಿವಾಸಿಗಳ ಪರವಾಗಿ ಕೇಳ್ಕೊ.
ಫ್ಲಡ್ಡಲ್ಲಿ ಒಂದಷ್ಟು ಹಾನಿಯಾಗಿದೆ ಅಂಥೇಳಿ ಆ ಥರ ಕನ್ಸಿಡರ್ ಮಾಡ್ಲಿಕ್ಕೆ ಬರಲ್ಲ ಇದನ್ನು. ಇದು ಹಾನಿಗೊಳಿಸಿರೋಂಥ ಜಾಗ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದು ಡಾಕ್ಟರ್ ನಿರಂಜನ್ ಅವರ ತಂದೆ ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡ್ರು ಅನ್ನೋ ಉದ್ದೇಶಕ್ಕೋಸ್ಕರ ಅವರಿಗೆ ಸರ್ಕಾರದಿಂದ ಮಂಜೂರಾತಿ ಮಾಡಿರುವಂಥ ಜಾಗ ಇದು. 2 ಗುಂಟೆ ಜಾಗ ಭೂಪ್ರದೇಶವನ್ನು ಮಂಜೂರಾತಿ ಮಾಡಿರ್ತಾರೆ. ಮನೆ ಕಟ್ಟಲಿಕ್ಕೆ ಯೋಗ್ಯವಾದಲ್ಲ ಜಾಗ ಅಲ್ಲ ಅಂತ ಹೇಳಿ ಅವು ಈ ಹಿಂದೆ ಅವರು ಮಣ್ಣು ತೆಗೆಯುವಂಥ ಪ್ರಯತ್ನ ಮಾಡಿದರು, ಆವಾಗಲೂ ತಡೆ ಒಡ್ಡಿತ್ತು. ಆ ನಂತರ ಅವರು ಚಂದ್ರು ಎಲೆಕ್ಟ್ರಾನಿಕ್ಸ್ ಅನ್ನೋರಿಗೆ ಈ ಜಾಗವನ್ನು ಕ್ರಯ ಮಾಡಿದರು. ಚಂದ್ರು ಎಲೆಕ್ಟ್ರಾನಿಕ್ಸ್ನವರು ಕ್ರಯ ಮಾಡಿದಾಗಲೂ ಸಹ ನಾವು ತಡೆ ಒಡ್ಡಿದ್ವಿ ಮಣ್ಣು ತೆಗಿಲಿಕ್ಕೆ ಅಂಥೇಳಿ. ಈಗ ಹಳ್ಳಿ ಟ್ರೇಡರ್ಸ್ ಗಣೇಶ್ ಅನ್ನೋರು ಈ ಜಾಗನ ಖರೀದಿ ಮಾಡಿದ್ದಾರೆ. ಅವರು ರಾಜೇಗೌಡರು ಪರಮಾಪ್ತರು ಹೌದು. ಆ ದೃಷ್ಟಿಕೋನ ಇಟ್ಕೊಂಡು ಅವರು ಬಲಾತ್ಕಾರವಾಗಿ ಮಣ್ಣು ತೆಗೆದ್ರು. ಮಣ್ಣು ತೆಗೆಯೋ ಸಂದರ್ಭದಲ್ಲಿ ನಾನು ಸಂಜೆ ಈ ಭಾಗದಲ್ಲಿ ನಾನು ತಿರುಗಾಡ್ತಾ ಇರುತ್ತೆ ಸಂಜೆ 5 ಗಂಟೆ ಅಷ್ಟೊತ್ತಿಗೆ. ಅದಕ್ಕಿಂತ ಮುಂಚೆ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ನಾಗರಾಜ್ ಶೆಟ್ಟಿ ಅವರು ಬಂದು ಸಹ ತಹಸೀಲ್ದಾರಿಗೆ ವರದಿನ ಸಲ್ಲಿಸಿದರು. ಆಮೇಲೆ 5 ಗಂಟೆ ಅಷ್ಟೊತ್ತಿಗೆ ಮಣ್ಣು ತೆಗಿತಿರ್ತೀವಿ, ನಾ ತಹಸೀಲ್ದಾರಿಗೆ ಫೋನ್ ಮಾಡಿದೆ, ತಕ್ಷಣಕ್ಕೆ ನಿಲ್ಲಿಸಿಲ್ಲ ಅಂದರೆ ತಾಲೂಕು ಆಫೀಸ್ ಎದುರುಗಡೆ ಧರಣಿ ಕೊಡ್ತೀವಿ ನಾವು, ತಕ್ಷಣಕ್ಕೆ ನಿಲ್ಲಿಸಿ ಅಂತ ಹೇಳಿದ ತಕ್ಷಣ ಆ ಕೆಲಸನ ಸ್ಥಗಿತ ಮಾಡಿದ್ದಾರೆ. ಸ್ಥಗಿತ ಮಾಡಿದರೆ ಸಾಲದು, ಹೆಚ್ಚು ಕಡಿಮೆ 40 ಅಡಿ ಹೈಟಲ್ಲಿರುವಂಥ ಮನೆಗಳಿದೆ ಅಂತೇಳಿ ಪ್ರಜ್ಞೆ ಬೇಕಿತ್ತು ಹಳ್ಳಿ ಟ್ರೇಡರ್ಸ್ ಗಣೇಶ್ ಅವರಿಗೆ ಇಲ್ಲಿ ಮಣ್ಣು ತೆಗೆಯೋತ್ತಿಗೆ. ಯಾಕಂದರೆ ಒಂದು ಶ್ರೀನಿವಾಸ್ ಅವರ ಮಿಸ್ಸಸ್, ಇದೇ ವ್ಯಾಪ್ತಿಯಲ್ಲಿರುವಂಥ ಶ್ರೀನಿವಾಸ್ ಅವರ ಮಿಸ್ಸಸ್ ಅವರು ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರಾಗಿದ್ದರು. ಆ ಸಂದರ್ಭದಲ್ಲಿ ಅವರ ಅನುದಾನ ಹಾಗೂ ಜಿಲ್ಲಾ ಪಂಚಾಯತ್ ರಂಗನಾಥ್ ಅವರ ಅನುದಾನದಲ್ಲಿ ಅಲ್ಲಿಗೊಂದು ಕಾಂಕ್ರೀಟಿನ ರೋಡನ್ನು ಮಾಡಿದ್ದೆ ಅಲ್ವಾ ಶ್ರೀನಿವಾಸರೇ? ಜಿಲ್ಲಾ ಪಂಚಾಯತಿ ಅನುದಾನದಲ್ಲಿ ಕಷ್ಟಪಟ್ಟ ಅನುದಾನ ತಂದು ನಾವು ಕಾಂಕ್ರೀಟ್ ರೋಡ್ ಮಾಡಿರೋದು. ಈಗ ಹೆಚ್ಚು ಕಡಿಮೆ 12-13 ಮನೆಗೆ ರಸ್ತೆಯ ಸಂಪರ್ಕ ಇಲ್ಲ ಆಗುತ್ತೆ ಇವ್ರು ಮಾಡಿರದ. ಇದು ದುರಂಕಾರದ ಪರಮಾವಧಿ ಅಂತ ಹೇಳ್ತೀನಿ ನಾನು. ಈ ಥರ ಮಾಡಿಕೂಡ್ದು ಯಾರು. ನಿಮ್ಮ ಶ್ರೀಮಂತಿಕೆ ಇದಿದ್ದರೆ ಮೊದಲು ಅದಕ್ಕೆ ವಾಲನ್ನು ಮಾಡಿ, ಯಾವುದೋ ಆಟೋಮೆಟಿಕ್ಕಾಗಿ ದರೆ ಜಡ್ದು ಬಿತ್ತು ಅಂತ ಹೇಳಿದ್ರೆ ಆವಾಗ ಸರ್ಕಾರದ ಅನುದಾನವನ್ನು ಅದಕ್ಕೆ ಹಾಕೋದು ಎಲ್ಲವೂ ಸರಿ. ನಿಮ್ಮ ತೀಟೆಗೋಸ್ಕರಾಗಿ 13 ಮನೆಯ ಬಡ ಕೂಲಿ ಕಾರ್ಮಿಕ ವರ್ಗದವ್ರು ಇರುವಂಥ ಜಾಗದ ಮಣ್ಣನ್ನು ತೆರೆದ್ರೆ ನೀವು ಆ ಮನೆಯ ಮಾಲೀಕರಿಗೆ, ಆ ಮನೆಯ ಕೂಲಿ ಕಾರ್ಮಿಕರಿಗೆ ಏನು ನ್ಯಾಯ ಕೊಡ್ತೀರಿ ಈಗ? ರಾಜೇಗೌಡ್ರೆ, ನಾನು ಹೇಳೋದು ನಿಮ್ಮ ಪರಮ ಶಿಷ್ಯಂಗೆ ಹೇಳಿ ಈ ವಾಲನ್ನು ತೂರಂತಲಿ ಮಾಡಬೇಕು. ಇಲ್ಲಾದರೆ ಫ್ಲಡ್ಡಿನ ಅನುದಾನದಲ್ಲಾದರೂ ಅಷ್ಟೇ, ಶೃಂಗೇರಿಯಲ್ಲಿ ಫ್ಲಡ್ಡಿನ ಅನುದಾನವನ್ನು ನೀವು ವಿತರಣೆ ಮಾಡೋ ಟೈಮಲ್ಲಿ ಮೊದಲನೇ ಆದ್ಯತೆ ಈ ಕೂಲಿ ವರ್ಗದ ವ್ಯಕ್ತಿಗಳು ಏನಿದ್ದಾರೆ ಈ ಜಾಗಕ್ಕೆ ವಾಲನ್ನು ಮಾಡಿಕೊಡ್ಬೇಕು. ಸಂಪೂರ್ಣವಾಗಿ ರಸ್ತೆಗಿಂತನೂ ಮೇಲ್ಪಟ್ಟು ಒಂದು 2 ಅಡಿ ಹೈಟಿಗೆ ಆ ವಾಲನ್ನು ಮಾಡಿದರೆ ಮಾತ್ರ ಆ ರಸ್ತೆ ಉಳ್ಕೊಳ್ಳುತ್ತೆ. ಇಲ್ಲದ್ರೆ ಕ್ಷೇತ್ರದ ಶಾಸಕರೇ, ದಯವಿಟ್ಟು ನಾನು ನಿಮ್ಮ ಹತ್ರ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಈ ಕೂಲಿ ವರ್ಗದ ಬಗ್ಗೆ ಗಮನವಹಿಸಿ ಆ ಮನೆಗೆ ಸಂಪೂರ್ಣ ರಸ್ತೆಯೇ ಇಲ್ಲದೆ ಇರೋಂಥ ಮನೆಗಳಾಗ್ಬಿಡುತ್ತೆ. ದಯವಿಟ್ಟು ನನ್ನ ಮನವಿ ಇದೆ, ಇಲ್ಲಿ ವಾಲನ್ನು ತುರಂತಲೇ ಇದಕ್ಕೆ ಇಂಜಿನಿಯರಿಂಗ್ ಕಳಿಸಿ ಎಸ್ಟಿಮೇಟ್ ಮಾಡಿ ಫ್ಲಡ್ಡಿನ ಅಮೌಂಟಿನಲ್ಲಿ ಮೊದಲ ಆದ್ಯತೆ ಕೊಡಿ ಇಲ್ಲಿಗೆ ವಾಲಿಗೆ ಅಂತೇಳಿ ನಾನು ನಿಮ್ಮ ಹತ್ರ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಈ ಸಮಸ್ಯೆಗೆ ಏನಾದ್ರು ಪರಿಹಾರ ಏನೋ ಸಿಗಲಿಲ್ಲ ಅಂತ ಹೇಳಿದರೆ ನಾವು ಎಲ್ಲ ಕುಟುಂಬಸ್ಥರೆಲ್ಲ ಹೋಗಿ ತಹಸೀಲ್ದಾರ್ ಎದುರುಗಡೆ ತಾಲೂಕು ಆಫೀಸಲ್ಲಿ ಧರಣಿ ಕೂರ್ತೀವಿ. ಇದು ಮಾತ್ರ ನಿಜವಾಗ್ಲೂ ಹೇಳ್ತಾ ಇರೋದು. ಸುಮ್ಮನೆ ಯಾರೋ ಬಂದು ಕೊಟ್ಟ ಆಶ್ವಾಸನೆ ಕೊಟ್ಟು ಒಂದು ಸೈನ್ ಹಾಕಿ ಕೊಟ್ಟಂಗಲ್ಲ. ತಹಸೀಲ್ದಾರ್ ಆಗಲಿ ಯಾರೇ ಆಗಲಿ ಅಧಿಕಾರಿಗಳು, ನಾವು ಹೋಗಿ ಅಲ್ಲಿ ಕೂರೋದೇ ಹೋಗಿ ಎಲ್ಲ ಕುಟುಂಬಸ್ಥರು ಹೋಗಿ ಕೂರ್ತೀವಿ. ಅವಾಗ ಏನೋ ಪರಿಹಾರವನ್ನು ತಂದು ಕೊಡ್ಬೇಕು ನಮಗೆ ಅಷ್ಟೇ.
ನಾವು ಹೇಳೋದಾದ್ರೆ ಅಷ್ಟೇ, ನಮಗೇನಂದರೆ ಆ ಜಾಗದ ಓನರನ್ನ ಕರೆಸಿ ಅವನಿಗೆ ಅದೇನೇ ನಮಗೆ ಇತ್ಯರ್ಥ ಮಾಡಬೇಕು ಮಾಡಿಸ್ಬೇಕು ಅವ್ನು ಕರೆಸಿ. ಇಲ್ಲ ಅಂತೇಳಿ ನಾವು ಗ್ರಾಮಸ್ಥರೆಲ್ಲ ಸೇರಿ ತಹಸೀಲ್ದಾರ ಕಚೇರಿಯಲ್ಲಿ ನಾವು ಧರಣಿ ಕೊಡ್ತೇವೆ. ಯಾಕಂದರೆ ನಮಗೂ ಈಗ ಸುಮಾರು 25 ವರ್ಷ ಮೇಲೆ ಆಗಿದೆ. ಸೊ ಅವನು ಇಂಪ್ಲುಯೆನ್ಸ್ ಯೂಸ್ ಮಾಡಿಕೊಂಡು ಈ ಬಡ ಕುಟುಂಬದ ಮೇಲೆ ಈ ಥರ ದೌರ್ಜನ್ಯ ತೋರಿಸೋದು ಸರಿಯಲ್ಲ ಅದು. ಮತ್ತು ಅಧಿಕಾರಿಗಳು ಯಾವುದೇ ಥರದ ಇಲ್ಲಿ ನಮಗೆ ಇದು ತಗೊಳ್ತಾ ಇಲ್ಲ. ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ನಿನ್ನೆ ಬಂದಿದ್ದ ಉಸ್ತುವಾರಿ ಸಚಿವರು ಸಹಿತ ನಮ್ಮ ಕಾರ್ ಅಡ್ಡ ಹಾಕಿದ್ರು ನಿಲ್ಲಿಸಿಲ್ಲ. ಅವರು ಅವ್ರೋಗಿದ್ದಕ್ಕೆ ಹೋಗಿದ್ದಾರೆ ಸೀದಾ. ಈಗ ಅವು ಹೇಳೋದು, ಒಬ್ಬ ಸಾಮಾನ್ಯ ಬಡ ಕುಟುಂಬದವನಾಗಿದ್ದರೆ ಇಷ್ಟೊತ್ತಿಗೆ ತಹಸೀಲ್ದಾರ್ ಆಗಲಿ ಇಡೀ ಪ್ರತಿಯೊಬ್ಬರು ಎಲ್ಲಿಂದ ಅಧಿಕಾರಿಗಳು ಬಂದು ಅವನ ಜಾಗ ತೆಗ್ಸೋದು ಏನೋ ಮಾಡ್ತಾಯಿದ್ರು. ಈಗ ಇಷ್ಟು ಕುಟುಂಬಗಳು ಮೊನ್ನೆಯಿಂದ ನಾವು ಕಣ್ಣೀರು ಹಾಕ್ತಾ ಇದ್ದೀವಿ, ಯಾರು ಬರ್ತಾ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಯಾರು ಹೊಣೆ? ನಮ್ಗೆ ತಹಸೀಲ್ದಾರ್ ಆದವರು ಹೊಣೆ. ಈಗ ತಹಸೀಲ್ದಾರಾಗಿ ಅವರು ಪವರ್ಗಿಂತ ಅವನಿಗೆ ಪವರ್ ಜಾಸ್ತಿ ಉಂಟಾ? ಅವ್ರ ಪವರಿಗೆ ಅವನ ಇಷ್ಟೊತ್ತಿಗೆ ಜಾಗದ ಓನರ್ನ ಕರೆಸ್ಬೇಕು ಇಲ್ಲಿಗೆ. ಅವನ ಮೇಲೆ ಅದೇನಿದೆ ಅದು ಒಂದು ಆ್ಯಕ್ಷನ್ ತೊಗೊಳ್ಬೇಕಾಗ್ತದೆ ಅವನ ಮೇಲೆ.
ಅವ್ರು ನೋಡಿದ್ರೆ ಬನ್ನಿ ಗಂಜಿ ಕೇಂದ್ರ ಇದೆ, ಬನ್ನಿ ಗಂಜಿ ಕೇಂದ್ರ ಇದೆ ಅಂತೇಳಿ ಸ್ವಂತ ಮನೆ ಬಿಟ್ಕೊಂಡು ಯಾರು ಗಂಜಿ ಕೇಂದ್ರ ಹೋಗಿ ಕೂತ್ಕೊಂಡ್ರೆ ಆಗತ್ತೆ.
ಹಾಂ, ಗಂಜಿ ಕೇಂದ್ರಕ್ಕೆ ಹೋಗ್ತಾರೆ.
ಈಗ ಆಗಿರೋದಕ್ಕೂ ಒಂದು ಪರಿಹಾರ ಕೊಡಬೇಕು. ಪರಿಹಾರ ಕೊಡ್ತೀವಿ ಅಂತ ಹೇಳಲ್ಲ, ಬರೀ ಗಂಜಿ ಕೇಂದ್ರ ಗಂಜಿ ಕೇಂದ್ರ ಅದೊಂದು ಮಾತ್ರ ಚಂದ ಹೇಳ್ತಾರೆ ಎಲ್ಲ ಬಂದು. ನೀವೇನೋ ತೊಂದರೆ ಇದೆಯಾ ಗಂಜಿ ಕೇಂದ್ರ ಹೋಗಿ ಒಂದು ಲೀಸ್ಟ್ ಕೊಟ್ಟೋಗಿದ್ದಾರೆ, ಒಂದಷ್ಟು ಎಲ್ಲರ ನಂಬರ್ ಕೊಟ್ಟೋಗಿದ್ದಾರೆ. ನಂಬರ್ ಈಗೇನೋ ತೊಂದರೆ ಆದ್ರೆ ಫೋನ್ ಮಾಡಿ ನಂಬರ್ಗಳಿಗೆ ಅಂತೇಳಿ ಬರೀ ಹಿಂಗೆ ಹೇಳೋಗ್ತಾರೆ. ಮತ್ತು ಇನ್ನೊಂದೇನಂತ ಹೇಳಿದ್ರೆ ಗಂಜಿ ಕೇಂದ್ರ ಅದೇ ಒಂದು ಮೇನ್ ಹಿಡ್ಕೊಂಡು ಬರೀ ಗಂಜಿ ಕೇಂದ್ರನೇ ಅಂತ ಹೇಳ್ತಿದ್ದಾರೆ. ನಮ್ಗೆ ಹಾಗಾಗಿ ಗಂಜಿ ಕೇಂದ್ರನೂ ಬೇಡ, ಏನು ನಾವು ಇದ್ದಿದ್ದ ಮನೇಲೇ ಇರ್ತೀವಿ, ಇದಕ್ಕೇನಾರು ಒಂದು ಪರಿಹಾರ ತಂದು ಕೊಡಿ ಸಾಕು. ಪರಿಹಾರ ತಂದು ಕೊಡ್ದಿದ್ದ ದಿನದಲ್ಲಿ ಮತ್ತೆ ನಾವು ಯಾವ ಥರ ಹೋರಾಟ ಮಾಡ್ಬೇಕು ಆ ಥರ ಹೋರಾಟ ಮಾಡ್ತೀವಿ ಅಷ್ಟೇ.
ಅದೇ ನಮಗೆ ಗಂಜಿ ಕೇಂದ್ರನೇ ಇದೆ ಅಂತ ಆಗಿದ್ರೆ ನಾವು ಈ ಥರ ಹೋರಾಟ ಮಾಡ್ಬೇಕಂತ ಅವಶ್ಯಕತೆ ಇಲ್ಲ ನಮಗೆ, ಹೌದಾ? ಸೊ ಅದರಿಂದ ಅದ್ಮೇಲೆ ಅವನು ಆದಷ್ಟು ಬೇಗ ಅವನ ಮೇಲೆ ಒಂದು ಕ್ರಮ ತಗೊಳ್ಬೇಕು. ಇನ್ನೊಂದು 2-3 ದಿನದಲ್ಲಿ ಅವನ ಮೇಲೆ ಒಂದು ಕ್ರಮ ತಗೊಳ್ಬೇಕು. ತಹಸೀಲ್ದಾರಿಗೆ ಒಂದು ಮನವಿ, ಕ್ರಮ ತಗೊಳ್ಬೇಕಾಗಿ ಒಂದು ವಿನಂತಿ ನಮ್ಮದು ಎಲ್ಲ ಗ್ರಾಮಸ್ಥರಿಂದ. ಯಾಕಂದರೆ ಇಲ್ಲಿ ನಾವು ಇಷ್ಟು ವರ್ಷದಿಂದ ಕಷ್ಟಪಟ್ಟು ಕಟ್ಟಿದ ಮನೆಗಳು ಧರೆಗೆ ಉರುಳ್ತಾವೆ ಅಂತ ಹೇಳಿದ್ರೆ ಅದು ಅದಾಗೆ ಹಾನಿಯಾಗಿದ್ರೆ ಪರವಾಗಿರ್ತಿರ್ಲಿಲ್ಲ. ಇದು ಇವನು ಬೇಕಂತಲೇ ಮಾಡಿರೋ ಒಂದು ಇದು, ಅದು ಅವನು ರಾಜಕೀಯ ಯೂಸ್ ಮಾಡಿ ಅದು ಬಡ ಕುಟುಂಬದಲ್ಲಿ ಈ ಥರ ಮಾಡೋದು ತುಂಬ ಅನ್ಯಾಯ ಇದು.